ಹಾಯ್ ಫ್ರೆಂಡ್ಸ್, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ನೀವು ವೆಹಿಕಲ್ ಲೋನ್ ತೊಗೋಬೇಕಾದ್ರೆ, ಅಂದರೆ ಕಾರ್ ಲೋನ್ ನೀವು ತೊಗೋಬೇಕಾದ್ರೆ, ಅದು ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಏನಿದೆ ಬಹಳ ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಈಗ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಹೇಗಂತ ಹೇಳಿದರೆ, ಕಟ್ ಇಂಟ್ರೆಸ್ಟು ಮತ್ತು ಫ್ಲಾಟ್ ಇಂಟ್ರೆಸ್ಟ್. ಕಟ್ ಇಂಟ್ರೆಸ್ಟ್ ಅಂದ್ರೇನು, ಫ್ಲಾಟ್ ಇಂಟ್ರೆಸ್ಟ್ ಅಂದ್ರೇನು, ಅದನ್ನು ನಾನು ಇವತ್ತು ನಿಮಗೆ ಸ್ವಲ್ಪ ವಿವರವಾಗಿ ಹೇಳ್ತೇನೆ. ಈಗ ಕಟ್ ಇಂಟ್ರೆಸ್ಟ್ ಅಂತ ಹೇಳಿದರೆ, ಯಾವುದೇ ಬ್ಯಾಂಕ್ ಇರಲಿ, ಕಟ್ ಇಂಟ್ರೆಸ್ಟ್ ನೀವು ತೊಗೊಂಡಾಗ, ಈಗ ಎಕ್ಸಾಂಪಲ್ ಒಂದು ಐದು ಲಕ್ಷ ಲೋನ್ ತೊಗೊಂಡಿರ್ತಾರೆ ಅರವತ್ತು ತಿಂಗಳಿಗೆ, ಐದು ವರ್ಷಕ್ಕೆ. ಆವಾಗ ನೀವು ಸ್ವಲ್ಪ ದಿನ ಆದ ತಕ್ಷಣ ಈ ನಿಮ್ಮ ಹತ್ರ ಏನಾದರೂ ಒಂದು ಸ್ವಲ್ಪ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಐವತ್ತು ಸಾವಿರನೋ ಒಂದು ಲಕ್ಷನೋ ಬರುತ್ತೆ. ಆವಾಗ ಆ ಅಮೌಂಟ್ನ ನಿಮ್ಮ ಅಸಲಿಗೆ ಕಟ್ಟಿದಾಗ, ಈಗ ಐದು ಲಕ್ಷ ಲೋನ್ ತೊಗೊಂಡಿರ್ತೀರ, ಇನ್ ಕೇಸ್ ಐವತ್ತು ಸಾವಿರ ರೂಪಾಯಿ ನೀವು ಯಾವತ್ತಾದರೂ ಕಟ್ಟಿದಾಗ ಅದು ಅಸಲಲ್ಲಿ ಕಡಿಮೆ ಆಗಬೇಕು ಮತ್ತು ಉಳಿದಿರೋ ಅಮೌಂಟಿಗೆ ಮಾತ್ರ ಇಂಟ್ರೆಸ್ಟ್ ಆಗಬೇಕು. ಇದು ಕಟ್ ಇಂಟ್ರೆಸ್ಟ್ ಆಗಿರುತ್ತೆ. ಫ್ಲಾಟ್ ಇಂಟ್ರೆಸ್ಟ್ ಏನಂತ ಹೇಳಿದರೆ, ಈಗ ಏನು ನೀವು ಲೋನ್ ತೊಗೊಂಡಿರ್ತೀರ ಐದು ಲಕ್ಷ ಐದು ವರ್ಷಕ್ಕೆ, ಇನ್ ಕೇಸ್ ಅವ್ರು ಏನಾದರೂ ಏಯ್ಟ್ ಪರ್ಸೆಂಟು ಟೆನ್ ಪರ್ಸೆಂಟು ಎಷ್ಟು ಇಂಟ್ರೆಸ್ಟ್ ರೇಟ್ ಏನು ಹೇಳಿರ್ತಾರೆ, ಆ ಇಂಟ್ರೆಸ್ಟು ಕಂಪ್ಲೀಟು ಐದು ವರ್ಷಕ್ಕೆ ಐದು ಲಕ್ಷಕ್ಕೆ ಕಂಪ್ಲೀಟಾಗಿ ಇಂಟ್ರೆಸ್ಟ್ ಆಗಿ ಅದನ್ನು ಅರವತ್ತು ತಿಂಗಳಿಗೆ ಡಿವೈಡ್ ಮಾಡಿರ್ತಾರೆ. ಹಾಗಾಗಿ ಫ್ಲಾಟ್ ಇಂಟ್ರೆಸ್ಟಲ್ಲಿ ನೀವು ಇನ್ ಕೇಸ್ ಏನಾದರೂ ಪಾರ್ಟ್ ಪೇಮೆಂಟ್ ಮಾಡಿದರೆ, ಈಗ ಐವತ್ತು ಸಾವಿರ ರೂಪಾಯಿ ಎಕ್ಸಾಂಪಲ್ ನೀವು ಏನಾದರೂ ಕಟ್ಟಿದರೆ ಅಸಲಲ್ಲಿ ಅದು ಕಡಿಮೆ ಆಗೋದಿಲ್ಲ. ಅದರಲ್ಲಿ ಏನಿದೆ ಅಂತ ಹೇಳಿದರೆ ಕಂಪ್ಲೀಟಾಗಿ ನೀವು ಲೋನ್ ಕ್ಲೋಸ್ ಮಾಡಬೇಕು. ಇನ್ನು ಕೆಲವೊಂದು ಫೈನಾನ್ಸ್ ಕಂಪ್ನಿಯಲ್ಲಿ ಮಾತ್ರ ಅದು ನೀವೇನು ಅಮೌಂಟ್ ಕಟ್ಟಿರ್ತೀರ ಅದನ್ನು ರೀಶೆಡ್ಯೂಲ್ ಮಾಡ್ತಾರೆ. ಅಂದರೆ ರೀಶೆಡ್ಯೂಲ್ ರೀಶೆಡ್ಯೂಲ್ ಚಾರ್ಜಸ್ ಎಲ್ಲ ಇರುತ್ತೆ. ಅದು ಯೂಸಲಿ ಮ್ಯಾಕ್ಸಿಮಮ್ ಫೈನಾನ್ಸ್ ಕಂಪ್ನಿಯಲ್ಲಿ ಕಟ್ ಇಂಟ್ರೆಸ್ಟ್ ಇರೋದಿಲ್ಲ. ನೀವು ಪಾರ್ಟ್ ಪೇಮೆಂಟ್ ಮಾಡಿದರೆ ಅದು ಪ್ರಿನ್ಸಿಪಲಲ್ಲಿ ಅದು ಅಂದರೆ ಪ್ರಿನ್ಸಿಪಲ್ ಅಂತ ಹೇಳಿದರೆ ಅಸಲು, ಅಸಲಲ್ಲಿ ಅದು ಕಡಿಮೆ ಆಗೋದಿಲ್ಲ ಮತ್ತು ಇಂಟ್ರೆಸ್ಟು ಕಡಿಮೆ ಆಗೋದಿಲ್ಲ. ಈ ಕಟ್ ಇಂಟ್ರೆಸ್ಟ್ ಏನಿರುತ್ತೆ ಅದನ್ನು ನೀವು ನೋಡಿ ತೊಗೋಬೇಕಾಗುತ್ತೆ. ಅವಾಗ ಮಾತ್ರ ಈ ಪಾರ್ಟ್ ಪೇಮೆಂಟ್ ಮಾಡಿದಾಗ ಸ್ವಲ್ಪ ಸ್ವಲ್ಪ ನಿಮಗೆ ಜಾಸ್ತಿ ಅಮೌಂಟ್ ಸಿಕ್ಕಾಗ ಅದನ್ನು ಅಮೌಂಟ್ ಕಟ್ಟಿದಾಗ ಅಸಲಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಲೋನ್ ತೊಗೋಬೇಕಾದ್ರೆ ಭಾಳ ಇಂಪಾರ್ಟೆಂಟಾಗಿ ಅದು ಫ್ಲಾಟ್ ರೇಟು ಕಟ್ ರೇಟು ಅಂತ ವಿಚಾರಿಸಿ ತೊಗೊಳ್ಳೋದು ಭಾಳ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಹೀಗೆ ಟೆಕ್ನಿಕಲ್ಲೇ ನಾನು ಬಹಳನೇ ವಿಡಿಯೋ ಮುಂದೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಟೆಕ್ನಿಕಲ್ ಐಡಿಯಾಸ್ ನಿಮಗೆ ಕೊಡ್ತಾ ಹೋಗ್ತೇನೆ, ವೆಹಿಕಲ್ ಬಗ್ಗೆ ಮತ್ತು ಇನ್ಶೂರೆನ್ಸ್ ಬಗ್ಗೆ ಮತ್ತು ಫೈನಾನ್ಸ್ ಬಗ್ಗೆ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.